ಆತ್ಮೀಯರೇ ನಮಸ್ಕಾರ. Hasiru Honnu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತ. ನಾನು ವಿಜೇಂದ್ರ ಅಥಣಿಕರ್. ಇವತ್ತಿನ ನಮ್ಮ ವಿಷಯ ಮಾಂಸಾಹಾರಿ ಅಥವಾ ಕೀಟಾಹಾರಿ ಸಸ್ಯಗಳು. ಅರಣ್ಯದಲ್ಲಿ ಬಹಳ ಅದ್ಭುತವಾದಂಥ ವಿಚಿತ್ರಗಳಿದೆ, ಅವುಗಳನ್ನು ಪರಿಚಯಿಸುವಂಥ ಪ್ರಯತ್ನ ಇವತ್ತಿನ ಈ ಸಂಚಿಕೆ. ನಮ್ಮೊಂದಿಗಿದ್ದಾರೆ ಶ್ರೀ ಗಣೇಶ್ ಅವರು, ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ, ಬೆಂಗಳೂರು ದಕ್ಷಿಣ ವಿಭಾಗ. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ಸರ್, ಸಾಮಾನ್ಯ ಮಾಂಸಾಹಾರಿ ಸಸ್ಯಗಳು ಅಥವಾ ಕೀಟಾಹಾರಿ ಸಸ್ಯಗಳು ಅಂತ ಕೇಳುವಾಗ, ಈ ಶಬ್ದಗಳನ್ನು ಕೇಳುವಾಗಲೇ ಅದೊಂಥರ ಕಾಂಟ್ರಡಿಕ್ಷನ್ ಅನಿಸುತ್ತೆ, ವೈರುಧ್ಯ ಇದು. ಅಂದರೆ ಸಸ್ಯಗಳನ್ನು ತಿಂದು ಬದುಕುವಂಥವ್ರು ಸಸ್ಯಾಹಾರಿಗಳು, ಅವು ಪ್ರಾಣಿಗಳನ್ನು ತಿಂತಾವ ಅಥವಾ ಅವು ಮಾಂಸವನ್ನು ಕೀಟವನ್ನು ತಿಂತಾವ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಏನು ಸರ್ ಈ Carnivorous Plants ಅಂತ ಏನು ಹೇಳ್ತೀವಿ ಅಥವಾ ಕೀಟಾಹಾರಿ ಸಸ್ಯಗಳು, ಏನಿದರ ಅರ್ಥ ಅಂತ?
ನೋಡಿ, ಈ ಪ್ರಪಂಚದಲ್ಲಿ ಈ ಭೂಮಿ ಮೇಲೆ ಅದೆಂಥ ವೈಶಿಷ್ಟ್ಯಗಳು, ವಿಚಿತ್ರ ಜೀವ ವೈವಿಧ್ಯತೆ ಇದೆ ಅಂದರೆ, ಸಾಧಾರಣವಾಗಿ ನಾವು ಮಾಂಸಾಹಾರಿ ಅಂದ ಕೂಡಲೇ ಅರಣ್ಯದಲ್ಲಿ ದೊಡ್ಡ ಹುಲಿ, ಚಿರತೆ ಇಂಥವುಗಳನ್ನೇ ನಮ್ಮ ಕಲ್ಪನೆಗೆ ತಂದುಕೊಳ್ಳುವಂಥದ್ದು. ಆದರೆ ಈ ಸಸ್ಯಲೋಕದಲ್ಲಿ ನಾವು ತಗೊಂಡ್ರೆ ಒಂದು ವಿಚಿತ್ರ ಅನಿಸಿದರೆ, ಸಸ್ಯಗಳು ಸಾಧಾರಣ ಅವು ದ್ಯುತಿಸಂಶ್ಲೇಷಣಾ ಕ್ರಿಯೆಯಿಂದ ಫೋಟೋಸಿಂಥಸಿಸ್ ಉಪಯೋಗಿಸ್ಕೊಂಡು ಅದು ತನ್ನ ಆಹಾರವನ್ನು ತಾನೇ ತಯಾರು ಮಾಡಿಕೊಳ್ಳುವಂಥ ಒಂದು ಸ್ವಯಂ ಶಕ್ತಿ ಇರುವಂತಹ ಒಂದು ಪ್ರಭೇದ ಸಸ್ಯವರ್ಗ ಅದು. ಇಂತಹ ಸಸ್ಯವರ್ಗಕ್ಕೂ ಆಹಾರ ಬೇರೆ ಕಡೆಯಿಂದ ಬೇಕಾ? ಸಾಧಾರಣವಾಗಿ ನಾವು ನೋಡ್ತೀವಿ, ಅದಕ್ಕೆ ಬೇಕಾದಂತಹ ಪೌಷ್ಟಿಕಾಂಶ ಎಲ್ಲ ಬೇರೆಗಳಿಂದ ತಗೊಂಡು ಅದು ಮೇಲಕ್ಕೆ ಕಳಿಸಿ ಅಲ್ಲಿ ಆಹಾರ ತಯಾರು ಮಾಡುತ್ತೆ ಎಲೆನಲ್ಲಿ, ಅಲ್ಲಿಂದ ಮತ್ತೆ ಎಲ್ಲ ಕಡೆಗೂ ಅದು ಡಿಸ್ಟ್ರಿಬ್ಯೂಟ್ ಆಗುವಂಥದ್ದು ನಾವು ನೋಡ್ತೀವಿ. ಈ ನಡುವೆಯೂ ಸಹಿತ ಹೊರಗಡೆಯಿಂದ ಅದಕ್ಕೆ ಏನಾದರೂ ಪೌಷ್ಟಿಕಾಂಶ ಕಡಿಮೆ ಆದಾಗ ತಗೊಳ್ಳುವಂಥ ಒಂದು ವಿಚಿತ್ರವಾದ ವೈವಿಧ್ಯತೆ ಈ ಪ್ರಕೃತಿಯಲ್ಲಿರುವಂಥದ್ದು. ಈ ರೀತಿಯ ಕೆಲವು ಸಸ್ಯ ಪ್ರಭೇದಗಳು ಪ್ರಪಂಚದಲ್ಲಿ ಇರೋದರಿಂದ ಅವುಗಳು ಈ ಕೀಟಗಳನ್ನು ತಿಂದು ತಮ್ಮಲ್ಲಿ ಏನು ಕೊರತೆ ಇದೆ ಪೌಷ್ಟಿಕಾಂಶ, ಸಾಧಾರಣವಾಗಿ ನೈಟ್ರೋಜನ್, ಸಾರಜನಕ ಮತ್ತು ಫಾಸ್ಫರಸ್ ಇವುಗಳ ಕೊರತೆ ಇರುವಂತಹ ಒಂದು ಜಾಗದಲ್ಲಿ ಬೆಳೆಯುವಂತಹ ಈ ಸಸ್ಯ ಪ್ರಭೇದವನ್ನು ನಾವು ಇನ್ಸೆಕ್ಟಿವೋರಸ್ ಅಥವಾ Carnivorous Plants ಅಂತ ಕರಿತೀವಿ. ಕಾರ್ನಿವೋರಸ್ ಅಂದರೆ ನಮ್ಮ ಕಲ್ಪನೆಗೆ ಮಾಂಸವನ್ನು ಭಕ್ಷಿಸುವಂತಹ ಸಸ್ಯಗಳು ಅಂತ ಏನಿಲ್ಲ, ಅವೆಲ್ಲ ಚಿಕ್ಕ ಶ್ರಬ್ಸ್ ಅವೆಲ್ಲ.
ಹ್ಞೂ
ಅಂಥವುಗಳು ಅವುಗಳಿಗೆ ಈ ಜೌಗು ಪ್ರದೇಶಗಳಲ್ಲಿ ಅಥವಾ ಹಳೆ ಬಂಡೆಗಳ ಮರಳಿನ ಪ್ರದೇಶಗಳಲ್ಲಿ ಈ ಸಣ್ಣ ಸಸ್ಯಗಳ ಕಣ್ಣಿಗೆ ಕಾಣಲ್ಲ ಎಷ್ಟೋ ಸರಿ ಅಂತಹ ಸಸ್ಯಗಳವೆಲ್ಲ, ಅವುಗಳು ಈ ಒಂದು ವಿಕಸನದ ಹಾದಿಯಲ್ಲಿ ಈ ಕೀಟಗಳನ್ನು ಹಿಡಿದು ತಿನ್ನುವಂತಹ ಒಂದು ಡೈವರ್ಸಿಟಿ ಎವಲ್ಯೂಷನಲ್ಲಿ ನಮಗೆ ಕಂಡು ಬಂದಿದ್ದರಿಂದ ಇದನ್ನು ಕೀಟಹಾರಿ ಸಸ್ಯಗಳು ಅಥವಾ ಮಾಂಸಾಹಾರಿ ಸಸ್ಯಗಳು ಅಂತ ಕರಿತೀವಿ ನಾವು.
ಒಂದು ಬಹಳ ಜನರ ಜನರಿಕ್ ಕ್ವಶನ್ ಕೇಳ್ಬಿಡ್ತೀನಿ ಸರ್ ಮಧ್ಯದಲ್ಲಿ.
ಎಸ್,
ಜನರಿಗೆ ಈ ಥರ ನಾವೊಂದು ಹೆಡ್ಡಿಂಗ್ ಕೊಟ್ಟರೆ ಮಾತಾಡಿದ ತಕ್ಷಣ ನಮಗೇನಾದರೂ ಇದರಿಂದ ತೊಂದರೆ ಆಗುತ್ತಾ ಅಂತ ಒಂದು ಪ್ರಶ್ನೆ ಬರುತ್ತೆ.
ಹೌದು ಹೌದು ಹೌದೌದು. ಈಗ ನೋಡಿ, ಹತ್ತೊಂಬತ್ತನೇ ಶತಮಾನದ ಅಂಚಿನಲ್ಲಿ ನಾವು ಈ ಬಗ್ಗೆ ಬಹಳಷ್ಟು ಕಲ್ಪನೆಗಳು ವಿಜ್ಞಾನಿಗಳಿಗೂ ಇತ್ತು. ಸಾಮಾನ್ಯ ಜನರಿಗೆ ಓ ಕಾಡಿನಲ್ಲಿ ಅಂತಹದ್ದೊಂದು ಮರ ಇದೆಯೇನೋ, ನಾವು ಅದರಲ್ಲಿ ಅದ್ರ ಹತ್ರ ನಡ್ಕೊಂಡು ಹೋದರೆ ನಮ್ಮನ್ನೇ ಅದು ಸುತ್ತಿ ತಿಂದು ಹಾಕ್ಬಿಡುತ್ತೇನೋ, ಇಂಥ ಎಲ್ಲ ದೊಡ್ಡ ದೊಡ್ಡ ಕಲ್ಪನೆಗಳಿತ್ತು. ಡಾರ್ವಿನ್ ಬಹುಶಃ ಎವಲ್ಯೂಷನಲ್ಲಿ is A ಪಿತಾಮಹ.
ಹ್ಞೂ
ಅವರ ಒಂದು ಏಯ್ಟೀನ್ ಸೆವೆಂಟಿ ಫೈವ್ನಲ್ಲಿ ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಅಂತ ಒಂದು ಪುಸ್ತಕನ ಪಬ್ಲಿಷ್ ಮಾಡ್ತಾರೆ.
ಹ್ಞೂ ಹ್ಞೂ
ಅವರು ಈಗ ಕೆಂಟಲ್ಲಿ ಅವರು ಡೌನ್ ಹೌಸ್ ಅಂತ ಅವ್ರದ್ದೊಂದು ತೋಟದಲ್ಲಿ ಸಾಕಷ್ಟು ಇನ್ಸೆಕ್ಟಿವೋರಸ್ ಪ್ಲಾಂಟ್ಸನ್ನು ಬೆಳೆಸಿರ್ತಾರೆ. ಅದ್ರ ಬಗ್ಗೆ ರಿಸರ್ಚ್ ಒಂದು ಹದಿನಾರು ವರ್ಷಗಳ ಕಾಲ ರಿಸರ್ಚ್ ಮಾಡ್ತಾರೆ. ಆವಾಗ ಸಾಕಷ್ಟು ವಿಷಯಗಳು ಹೊರಗೆ ಬರುತ್ತೆ. ಅದಾದ ನಂತರ ಒಂದು ಐದು ವರ್ಷದ ಮೇಲೆ the power of the movement of plants ಅಂತ ಒಂದು ಪಬ್ಲಿಕೇಶನ್ ಬರುತ್ತೆ. ಅದು ಒಂಥರ ಮಿತ್ ಬ ಬಸ್ಟಿಂಗ್ ಪಬ್ಲಿಕೇಶನ್ ಅಂತ ಕರೀತಾರೆ. ಅದರಲ್ಲೆಲ್ಲ ಜನರ ಕಲ್ಪನೆ ಏನಿತ್ತು, ಈ ಥರ ಮನುಷ್ಯರಿಗೆ ಅಪಾಯ ಆಗುತ್ತೋ ಏನೋ, ಮನುಷ್ಯರು ಅದನ್ನು ಮುಟ್ಟಿದರೆ ಏನಾದ್ರು ಸತ್ತು ಹೋಗ್ತಾರೇನೋ, ಅದು ನಮ್ಮನ್ನೇ ತಿಂದುಬಿಡುತ್ತೋ ಏನೋ ಅನ್ನೋಂಥ ಎಲ್ಲ ಕಲ್ಪನೆಗಳಿತ್ತು. ಬಟ್ ಅದೆಲ್ಲ ಸುಳ್ಳು ಅಂತ ಗೊತ್ತಾಗಿ ಆ ಪಬ್ಲಿಕೇಶನಲ್ಲಿ ಈ ಸುಮಾರೊಂದು ಐದಾರು ವೆರೈಟಿಯ ಒಂದು ಇನ್ಸೆಕ್ಟಿವೋರಸ್ ಪ್ಲಾಂಟ್ಸ್ ಬಗ್ಗೆ ಪಬ್ಲಿಕೇಶನ್ ಇರುತ್ತೆ. ಅದಾದ ನಂತರ ಎವಲ್ಯೂಷನ್ ಬಗ್ಗೆ ಅವರು ಹೇಳ್ತಾರೆ. ವಿಕಸನದ ಹಾದಿಯಲ್ಲಿ ಸುಮಾರು ಈಗ ನಮಗೆ ಗೊತ್ತಿದೆ ನೂರ ನಲವತ್ತು ಮಿಲಿಯನ್ ವರ್ಷಗಳು ನಮ್ಮ ಪ್ರಾಣಿಗಳು ಈ ಭೂಮಿ ಮೇಲಿದ್ದಂಥ, ಇದು ಸಸ್ಯವರ್ಗ ಭೂಮಿ ಮೇಲಿದ್ದಂಥದ್ದಿತ್ತು. ಅದನ್ನು ನಾವು ಎವಲ್ಯೂಷನ್ ಆಗುವಾಗ ಬೇರೆ ಬೇರೆ ರೀತಿಯಲ್ಲಿ ಲೈನೇಜನ್ನು ಹೋಗ್ತಾ ಇತ್ತು ಎವಲ್ಯೂಷನಲ್ಲಿ.
ಹ್ಞೂ
ಆ ಸಂದರ್ಭದಲ್ಲಿ ಏನಾಗುತ್ತೆ, ಯಾವುದೋ ಒಂದು ಜೆನೆಟಿಕ್ ಮ್ಯುಟೇಷನ್ನಲ್ಲಿ ಯಾವುದೋ ಒಂದು ಕ್ರೋಮೋಸೋಮ್ನಲ್ಲಿ ಯಾವುದೋ ಒಂದು ವ್ಯತ್ಯಾಸ ಆದಾಗ ನಮಗೆ ಈ ಒಂದು ಪರ್ಟಿಕ್ಯುಲರ್ ಜೀನ್ನ ಹುಟ್ಕೊ ಹುಟ್ಕೊಳ್ಳುತ್ತೆ. ಅದೇನು ಅಂದರೆ ತನಗೆ ಕೊರತೆ ಆದಂತಹದ್ದನ್ನು ಎಲ್ಲಿಂದ ತಗೊಳ್ಬೇಕು, ಎಲ್ಲಿಂದ ಅದಕ್ಕೆ ಸಬ್ಸ್ಟಿಟ್ಯೂಟ್ ಮಾಡಬೇಕು.
ಹ್ಞೂ
ನಾವೆಲ್ಲ ಏನು ಮಾಡ್ತೀವಿ, ವಿಟಮಿನ್ ಡಿ ಇಲ್ಲ ಅಂದರೆ ನಾವು ಒಂದು ಕ್ಯಾಪ್ಸೂಲ್ ತೊಗೊಂಡ್ಬಿಡ್ತೀವಿ, ವಿಟಮಿನ್ ಟ್ವೆಲ್ ಇಲ್ಲ ಬಿ ಟ್ವೆಲ್ ಇಲ್ಲ ಅಂದರೆ ಒಂದು ಕ್ಯಾಪ್ಸೂಲ್. ಆ ಥರ ಅದಕ್ಕೆ ಏನಾದರೂ ಒಂದು ಸಬ್ಸ್ಟಿಟ್ಯೂಟ್ ಬೇಕು, ನೈಟ್ರೋಜನ್ ಬೇಕೇ ಬೇಕು, ಅದಕ್ಕೆ ಫಾಸ್ಫರಸ್ ಬೇಕು. ಅಂಥ ಸಂದರ್ಭದಲ್ಲಿ ಏನಾಗುತ್ತೆ, ಅದು ಹೊರಗಡೆಯಿಂದ ಎಕ್ಸ್ಟರ್ನಲ್ ಆಗಿ ಏನಾದರೂ ಮಾಡಬಹುದಾ ಅನ್ನುವಂಥದ್ದು ಒಂದು ಪರ್ಟಿಕ್ಯುಲರ್ ಜೀನನ್ನು ಅದರಲ್ಲಿ ತಯಾರಾಗುತ್ತೆ ಮ್ಯುಟೇಷನಲ್ಲಿ. ಅದು ಸುಮಾರು ಇಷ್ಟು ವರ್ಷಗಳ ಕಾಲ ನಾವು ನೋಡ್ತಾ ಬಂದಾಗ ಒಂದೇ ಸಲ ಆಗಲಿಲ್ಲ, ಸುಮಾರು ಒಂದು ಹತ್ತು ಹನ್ನೆರಡು ಸಲ ಈ ಥರ ಎಕ್ಸ್ಪೆರಿಮೆಂಟ್ ಆಗುತ್ತೆ ಆ ಸಸ್ಯದಲ್ಲೇ.
ಹ್ಞೂ ಹ್ಞೂ
ಹೇಗೆ ಟ್ರ್ಯಾಪ್ ಮಾಡಬೇಕು, ಹೇಗೆ ಅದನ್ನು ಸಾಯಿಸಬೇಕು, ಸಾಯಿಸಿದ್ದನ್ನು ಹೇಗೆ ಡೈಜೆಸ್ಟ್ ಮಾಡ್ಕೋಬೇಕು. There are three particular steps ಇರುತ್ತೆ.
ಹ್ಞೂ
ಒಂದು, ನಾನು ಆಕರ್ಷಣೆ ಮಾಡಬೇಕು, ಯಾವ್ದಾರು ಕೀಟ ಬರಬೇಕು ಅಂದರೆ ನನ್ನ ಹತ್ರ ನಾನು ಆಕರ್ಷಣೆ ಮಾಡಬೇಕು. ಎರಡನೇದಾಗಿ ಆ ಬಂದದ ನಂತರ ನಾನು ಕೊಲ್ಲಬೇಕು.
ಹ್ಞೂ
ಪ್ರಿಡೇಷನ್ ಮಾಡಬೇಕು ನಾವು, ಮಾಡಿದ್ದಂತಹದ್ದನ್ನು ಡೈಜೆಸ್ಟ್ ಮಾಡ್ಕೊಳ್ಬೇಕು.
ಹ್ಮ್ ವಾ
It's a very complicated. ನೋಡೋದು ಕಣ್ಣಿಗೆ ಕಾಣೋದಿಲ್ಲ ಅನ್ನೋ ಹಾಗಿರುತ್ತೆ, ಬಟ್ ಅದರಲ್ಲಿ ನಡೆಯುವಂತಹ ಪ್ರಕ್ರಿಯೆ ತುಂಬ ಸೂಕ್ಷ್ಮವಾದದ್ದು, ತುಂಬ ಕಾಂಪ್ಲಿಕೇಟೆಡ್ ಅಂಥದ್ದು.
ಹ್ಮ್
ಆ ಸತ್ತಿರುವಂತಹ ಆ ಹುಳನ ಡೈಜೆಸ್ಟ್ ಮಾಡ್ಕೊಳ್ಬೇಕು, ಅದಕ್ಕೆ ಸಾಕಷ್ಟು ಎನ್ಸೈಮ್ಸ್ ಬೇಕು, ಅದಕ್ಕೆ ಕಿಣ್ವಗಳು ಬೇಕು.
ಹ್ಮ್ ಹ್ಮ್ ಹ್ಮ್
ಆ ಎನ್ಸೈಮ್ಸಲ್ಲಿ ಜಾಸೋಮೇಟ್ ಅಂತ ಒಂದು ಕೆಮಿಕಲ್ ಇರುತ್ತೆ, ಅದನ್ನು ಹೊರಸೂಸಿದಾಗ ಅದರಲ್ಲಿರುವಂತಹ ಪ್ರೋಟೀನ್, ಹೆಚ್ಚು ಕಡಿಮೆ ಹುಳುಗಳೆಲ್ಲ ಪ್ರೋಟೀನ್ ರಿಚ್, ಅದು it is a protein packed organism.
ಹ್ಮ್
ಅಂಥದ್ದನ್ನು ನೀವು ಬಿಡಿ ಬಿಡಿ ಮಾಡಿ ಅದನ್ನು ನೀವು ಡೈಜೆಸ್ಟ್ ಮಾಡಿಕೊಂಡು ಆ ಸಬ್ಸ್ಟ್ಯೂಟ್ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಏನಿದೆ, ಸುಮಾರು ವರ್ಷಗಳ ಕಾಲ ಎವಲ್ಯೂಷನ್ನಲ್ಲಿ ಬಂದು ಎಕ್ಸ್ಪೆರಿಮೆಂಟ್ ಆಗಿ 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 ಅದನ್ನು ಇಷ್ಟು ವರ್ಷಗಳ ಕಾಲ ಒಂದು ಸ್ಟೇಜ್ಗೆ ಈಗ ನಾವೇನು ನೋಡ್ತೀವಿ ಆ ಒಂದು ಐದಾರು ಸ್ಪೀಷೀಸ್ನಲ್ಲಿ ಅವುಗಳ ಒಂದು ತಲುಪಿರುವಂಥ ಹಂತದ it's a perfect prey catching technique ಅಂತ ನಾವು ಹೇಳ್ತೀವಿ.
ಓಕೆ
ಎಂಥ ವಿಸ್ಮಯ ಆಗುತ್ತೆ ಅಂದರೆ ನಾವು ನಂಬಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಸಸ್ಯಗಳು ಸಹಿತ ಪ್ರಾಣಿಗಳನ್ನು ಹಿಡಿದು ತಿನ್ನಬಹುದಾ ಅಥವಾ ಕೀಟಗಳನ್ನು ಹಿಡಿದು ತಿನ್ನಬಹುದಾ ಅನ್ನುವಂಥದ್ದೇ ಒಂದು ವಿಸ್ಮಯ.
ಹ್ಮ್
ಅದನ್ನು ಅಡಾಪ್ಟ್ ಮಾಡ್ಕೊಂಡಿರುವಂತಹ ಎವಲ್ಯೂಷನ್ ಇದೆಯಲ್ಲ, ಅದಿನ್ನೂ ಗ್ರೇಟರ್ ಥಿಂಗ್, ಡೈವರ್ಸಿಟಿ ನಾ ಹೇಳೋದು.
ಓಕೆ ಓಕೆ Karnataka ದಲ್ಲಿ ಅಥವಾ ಭಾರತದಲ್ಲಿ ಈ ಪ್ರಭೇದಗಳು ಎಷ್ಟು ಕಂಡುಬರುತ್ತೆ?
ಪ್ರಪಂಚದಾದ್ಯಂತ ನೋಡಿದ್ರೆ ಕೀಟಹಾರಿ ಸಸ್ಯಗಳು ಅಂಟಾರ್ಟಿಕಾ ಬಿಟ್ಟರೆ ಇನ್ನೆಲ್ಲ ಕಡೆ ಇದೆ.
ಹ್ಮ್
ಕೆಲವೊಂದು ಪ್ರಭೇದಗಳು ಅಮೆರಿಕಾ ದೇಶದಲ್ಲಿ ಜಾಸ್ತಿ ಇದೆ.
ಹ್ಮ್
ಈಗ ನಾವು ನಾರ್ತ್ ಕ್ಯಾರೋಲಿನಾ, ಸೌತ್ ಕ್ಯಾರೋಲಿನಾ ಅಥವಾ ಈಸ್ಟ್ ಕೋಸ್ಟ್ ಆಫ್ ಅಮೆರಿಕಾದಲ್ಲಿ ನೋಡಿದರೆ ವೀನಸ್ ಫ್ಲೈ ಟ್ರ್ಯಾಪ್ ಅಂತ ಒಂದಿದೆ, ಬಹಳ ಪ್ರಸಿದ್ಧ ಆಗಿರುವಂಥ ಸೊಫಿಸ್ಟಿಕೇಟೆಡ್ ಎಕ್ಸ್ಪೆರಿಮೆಂಟಿಗೆ ಯೂಸ್ ಮಾಡಿರುವಂಥ ಒಂದು ಕೀಟಹಾರಿ ಸಸ್ಯ.
ಹ್ಮ್
ಅದು ಬಿಟ್ಟರೆ ನಾವು ಸೌತ್ ಈಸ್ಟ್ ಏಷ್ಯಾದಲ್ಲಿ ಬರ್ಮಾ, ಫಿಲಿಪೈನ್ಸ್, ಇಂಡೋನೇಷ್ಯಾ, ಇಂಡಿಯಾ ಎಲ್ಲ ಕಡೆಗೂ ಸಹಿತ ಹರಡಿರುವಂಥದ್ದನ್ನು ನಾವು ಕಾಣಬಹುದಾಗಿರುತ್ತೆ.
ಹ್ಮ್ ಓಕೆ. ಸಾಮಾನ್ಯವಾಗಿ ಅರಣ್ಯ ಕಾಯ್ದೆಯಲ್ಲಿ ಈ ಒಂದು ಏನು ಸಸ್ಯ ಪ್ರಭೇದ ಏನಿದೆ ಇದನ್ನು ಉಳಿಸ್ಕೊಳ್ಳೋದಕ್ಕೆ ಹೇಗೆ ನಾವು ಪ್ರಾಣಿ ಪ್ರಭೇದವನ್ನು ಎಷ್ಟು ಗಮನ ಹರಿಸಿ ಉಳಿಸ್ಕೋತೀವೋ ಹಾಗೆ ಈ ಸಸ್ಯ ಪ್ರಭೇದ ಕೂಡ ಒಂಥರ ಯುನೀಕ್ ನಮ್ಮ ಪ್ರಕಾರ.
ಹೌದು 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 ತುಂಬ ಯೂನಿಕ್.
ಅದನ್ನು ಉಳಿಸ್ಕೊಳ್ಳೋದಕ್ಕೆ ಏನಿದೆ ಕಾಯ್ದೆ ಏನಿದೆ, ಮತ್ತು ಇಂಥದನ್ನು ಜನ ಬಳಸಬಹುದಾ ಬಳಸಬಾರ್ದಾ ಅಂತ ಕೂಡ ಪ್ರಶ್ನೆ ಬರುತ್ತೆ.
ಹೌದು ಹೌದು. ಈಗ ಸಾಧಾರಣವಾಗಿ ನಮ್ಮ ದೇಶದಲ್ಲಿ Indian Wild Life Protection Act nineteen seventy two ಬಂದ ನಂತರ ಇದನ್ನು ನಾವು ಇಂಡಿಯಾದಲ್ಲಿ ಬಹಳಷ್ಟು ಕಡೆಗಳಲ್ಲಿ, ಎಸ್ಪೆಷಲಿ ನಾರ್ತ್ ಈಸ್ಟ್ನಲ್ಲಿ ನಾವು ಈ ವೈವಿಧ್ಯತೆ ತುಂಬ ಚೆನ್ನಾಗಿರುವಂಥದ್ದನ್ನು ನೋಡ್ತೀವಿ ನಾವು. ಈವನ್ ನಾವು ಗ್ಯಾರೋ ಹಿಲ್ಸಲ್ಲಿ ನೋಡೋದಾಗಲಿ ಅಥವಾ ನಮ್ಮಲ್ಲಿ ನೆಫೆಂಥೆಸ್ ಖಾಸಿಯಾನ ಅಂತ ಒಂದು ಸ್ಪೀಷೀಸ್ ಇದೆ, ಅದು ಕಾಶಿ ಹಿಲ್ಸಲ್ಲಿ ಬೆಳೆಯೋದ್ರಿಂದ ಅದನ್ನು ಖಾಸಿಯಾನ ಅಂತ ನಾವು ಕರಿತೀವಿ. ಅಸ್ಸಾಂ, ಮೇಘಾಲಯ ಎಸ್ಪೆಷಲಿ ತುಂಬ ಇರುವಂಥದ್ದು, ಆಮೇಲೆ ಅಸ್ಸಾಂನಲ್ಲಿರುವಂಥದ್ದು, ಗ್ಯಾರೋ ಹಿಲ್ಸ್ನಲ್ಲಿ southern part of the Garo Hills ಅಥವಾ eastern part of the Jaintia Hills, ಇಂಥ ಕಡೆ ಎಲ್ಲ ತುಂಬ ಬೆಳೆಯುವಂಥದ್ದಿದೆ. ನಮ್ಮ Karnataka ದಲ್ಲೂ ಸಹಿತ ಇದರ ವಿಸ್ತೀರ್ಣ ಇದೆ, ಡಿಸ್ಟ್ರಿಬ್ಯೂಷನ್ ಇದೆ.
ಹ್ಮ್
ನಾವು ಎಸ್ಪೆಷಲಿ ವೆಸ್ಟರ್ನ್ ಘಾಟ್ನಲ್ಲಿ ನೋಡುವಂಥದ್ದಾಗಲಿ ಅಥವಾ ಈವನ್ ಬೆಂಗಳೂರು ಸುತ್ತಮುತ್ತಲು, ನಾನು ಪರ್ಟಿಕ್ಯುಲರಾಗಿ ಆ ಸ್ಥಳಗಳನ್ನ ಹೇಳೋದಕ್ಕೆ ಇಚ್ಛೆ ಪಡೋದಿಲ್ಲ, ಬಟ್ ಬೆಂಗಳೂರಿನ ಸುತ್ತಮುತ್ತಲೂ ಸಹಿತ ಡ್ರಾಸೆರಾ ಬರ್ಮಾನಿ ಅಂತ ಒಂದು ಸ್ಪೀಷೀಸ್ ಇದೆ.
ಹ್ಮ್ ಹ್ಮ್
ಅದೇ ರೀತಿ ನಮ್ಮಲ್ಲಿ ದಾಂಡೇಲಿ ಕಡೆ ಹೋದರೆ ಡ್ರಾಸೆರಾ ಇಂಡಿಕಾ ಅಂತ ಒಂದು ಸ್ಪೀಷೀಸ್ ಇದೆ.
ತುಮಕೂರು ಸುತ್ತಮುತ್ತಲು ಹೋದರೆ ಯುಟ್ರಿಕ್ಯುಲೇರಿಯಾ ಅಂತ ಒಂದು ಸ್ಪೀಷೀಸ್ ಇದೆ. ಸೊ ಅಲ್ಲಿ ಮಂಗಳೂರು ಕೋಸ್ಟಲ್ಲಿ ಈ ರೀತಿಯ ಹಲವಾರು ಕಡೆಗಳಲ್ಲಿ ಡಿಸ್ಟ್ರಿಬ್ಯೂಟ್ ಆಗಿರುವಂಥ ಈ ಕೀಟಹಾರಿ ಸಸ್ಯಗಳು, ಎಸ್ಪೆಷಲಿ ನಮ್ಮಲ್ಲಿ ಡ್ರಾಸೆರಾ ತುಂಬ ಅಟ್ರಾಕ್ಟಿವ್ ಆಗಿರುವಂಥದ್ದು ಇರೋ ಇದೆ. ಅದನ್ನು ಮುಂಚೆ ಎಲ್ಲ ನಾವು ವೈಲ್ಡ್ ಲೈಫ್ ಆ್ಯಕ್ಟಲ್ಲಿ ಮುಂಚೆ ನಾಲ್ಕು ಆರು ಶೆಡ್ಯೂಲ್ಗಳಿತ್ತು, ಅದನ್ನು ನಾವು ಆರನೇ ಶೆಡ್ಯೂಲ್ನಲ್ಲಿ ಇಟ್ಟಿದ್ವಿ.
ಹ್ಮ್ ಹ್ಮ್
ಈಗ ಟೂ ತೌಸಂಡ್ ತ್ರೀ ನಮ್ಮದು ಅಮೆಂಡ್ಮೆಂಟ್ ಏನಾಯಿತು, ಅದರಲ್ಲಿ ಈಗ ನಾಲ್ಕೇ ಶೆಡ್ಯೂಲನ್ನು ಇಟ್ಟಿರೋದು.
ಓಕೆ.
ಸೊ ಮೊದಲು ಎರಡು ಶೆಡ್ಯೂಲು ಪ್ರೊಟೆಕ್ಟೆಡ್ ಆನಿಮಲ್ ಸ್ಪೀಷೀಸ್ ಜಾಸ್ತಿ ಇರೋದು. ಈಗ ಶೆಡ್ಯೂಲ್ ತ್ರೀನಲ್ಲಿ ಎಸ್ಪೆಷಲಿ ಸೀರಿಯಲ್ ನಂಬರ್ ಸಿಕ್ಸಲ್ಲಿ ನಾವು ನೆಫೆಂಥಿಸ್ ಕಾಸಿಯಾನ ಅಂತ ಏನು ಹೇಳಿದ್ವಿ, ಅದನ್ನು ಪ್ರೊಟೆಕ್ಟೆಡ್ ಸ್ಪೀಷೀಸ್ ಆಗಿ ಇಟ್ಟಿದ್ದೀವಿ.
ಹ್ಮ್ ಹ್ಮ್
ಯಾರೂ ಅದನ್ನು ಕಲೆಕ್ಟ್ ಮಾಡೋ ಹಾಗಿಲ್ಲ, ಅದನ್ನು ಸೇಲ್ ಮಾಡೋ ಹಾಗಿಲ್ಲ, ಟ್ರಾನ್ಸ್ಪೋರ್ಟ್ ಮಾಡೋ ಹಾಗಿಲ್ಲ, ಆ ರೀತಿಯ ರಿಸ್ಟ್ರಿಕ್ಷನ್ಸ್ಗಳೆಲ್ಲ ಇದೆ ಅದಕ್ಕೆ.
ಸಾಮಾನ್ಯ ಒಂದು ಈಗ ಬೇಟೆ ಅಥವಾ ಕಾಡು ಪ್ರಾಣಿಗಳು ಬೇಟೆ ಆಡುತ್ತೆ, ಆ ಬೇಟೆ ಅದು ವಿಸಿಬಲ್ ಇರುತ್ತೆ.
ಹೌದು ಹೌದು ಹೌದು
ಇವುಗಳ ಬೇಟೆ ಕೂಡ ಅಷ್ಟೊಂದು ವಿಸಿಬಲ್ ಜನಸಾಮಾನ್ಯರಿಗೆ ಕಾಣುವಂಥದ್ದು ಇರುತ್ತಾ?
ಅಲ್ಲ, ಹಾಂ, ಇರೋದಿಲ್ಲ. ಇದು ಸಾಧಾರಣವಾಗಿ ಏನಾಗುತ್ತೆ, ನಾವು ಈಗ ನೆಫೆಂಥಿಸ್ ಅಂತ ಒಂದು ಜಾತಿ ಹೇಳಿದೆ, ಪಿಕ್ಚರ್ ಪ್ಲ್ಯಾಂಟ್ ಅಂತೇವೆ, ಹೂಜಿ ಗಿಡ ಅಂತ ಕರಿತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಆ ಹೂಜಿ ಗಿಡದಲ್ಲಿ ಏನಾಗುತ್ತೆ, ಆ ಎಲೆ ಮಾಡಿಫಿಕೇಷನ್ ಆಗಿರುತ್ತೆ. ಆ ಎಲೆ ಮಾರ್ಪಾಡಾಗಿ ಒಂದು ಹೂಜಿ ಆಕಾರದಲ್ಲಿರುತ್ತೆ, ಅದಕ್ಕೊಂದು ಲಿಡ್ ಇರುತ್ತೆ, ಮುಚ್ಚಳ.
ಹ್ಮ್ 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 ಹ್ಮ್
ಸಾಧಾರಣವಾಗಿ ಈ ನೀರು, ಮಳೆ ನೀರು ಬಿದ್ದಂಥದ್ದು ಕೆಳಗಡೆ ನೀರು ಶೇಖರಣೆ ಆಗಿರುತ್ತೆ. ಈ ಬಂದಂತಹ ಹುಳುಗಳು ಏನು ಮಾಡುತ್ತೆ, ಅದೊಂದು ರೀತಿಯ ಸುವಾಸನೆಯನ್ನು ಬೀರುತ್ತೆ. ಈ ಸುವಾಸನೆಗೆ ಮತ್ತು ಕಲರ್ಫುಲ್ಲಿ ಅಟ್ರಾಕ್ಟ್ ಆಗಿ, ನೋಡಿ ಪ್ರಪಂಚದಲ್ಲಿ ಕಲರ್ಫುಲ್ ಆಗಿರೋದು ಅಟ್ರಾಕ್ಟ್ ಆಗಿ ಎಷ್ಟು ಡೇಂಜರಸ್ ಅಂದರೆ ನಿಮ್ಮ ಪ್ರಾಣನೇ ಹೋಗುವಂಥದ್ದು. ಅದೇನು ಮಾಡುತ್ತೆ, ಆ ವಾಸನೆಗೆ ಮತ್ತು ಕಲರಿಗೆ ಅಟ್ರಾಕ್ಟ್ ಆಗಿ ಮೆಲ್ಲಕ್ಕೆ ಹತ್ತಿರ ಬರುತ್ತೆ. ಹತ್ತಿರ ಬಂದು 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 ಒಳಗಡೆ ಏನಿದೆ ಅಂತ ಈ ಕುತೂಹಲಕ್ಕೆ ಒಂದು ಸಲ ಜಾರಿದರೆ ಮುಗೀತದ್ರ, ಅದಕ್ಕೆ ವಾಪಸ್ಸು ಬರಲಿಕ್ಕೆ ಆಗೋದಿಲ್ಲ.
ಹ್ಮ್
ವಾಪಸ್ಸು ರಿವರ್ಸ್ ಹೇರ್ಸ್ ಅಂತ ಇರುತ್ತೆ, ಅದಕ್ಕೆ ಹತ್ತಲಿಕ್ಕೆ ಆಗೋದಿಲ್ಲ, ಹಾರಾಟ ಮಾಡಲಿಕ್ಕೆ ಆಗೋದಿಲ್ಲ. ಆ ಲಿಡ್ಡು ನಿಧಾನವಾಗಿ ಮುಚ್ಕೊಂಡ್ಬಿಡುತ್ತೆ.
ಹ್ಮ್
ಇದು ಪಿಕ್ಚರ್ ಪ್ಲ್ಯಾಂಟಲ್ಲಿ ಆಗುತ್ತೆ. ಒಂದ್ಸಲಿ ಒಳಗಡೆ ಬಿತ್ತು ಅಂದರೆ ಆ ಲಿಕ್ವಿಡ್ ಏನು ಶೇಖರಣೆ ಆಗಿರುತ್ತೆ, ಅದರಲ್ಲಿ ಈ ಕೀಟ ಬಿದ್ದು ಅದರಲ್ಲಿರುವಂಥ ಎನ್ಸಮ್ಯಾಟಿಕ್ ರಿಯಾಕ್ಷನ್, ಈಗ ನಾವು ಕೈಟಿನೇಸ್ ಅಂತ ಹೇಳ್ತೀವಿ, ಪ್ರೋಟಿಯೇಸ್ ಅಂತ ಹೇಳ್ತೀವಿ, ಅಥವಾ ಫಾಸ್ಫಟೇಸ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಇವೆಲ್ಲ ಏನು ಅಂದರೆ ಕಿಣ್ವಗಳಿವೆಲ್ಲ.
ಹ್ಮ್ ಹ್ಮ್
ಇವೆಲ್ಲ ಅದನ್ನು ಬ್ರೇಕ್ ಮಾಡಿ ಫಸ್ಟು ಎಕ್ಸೋಸ್ಕೆಲಿಟನ್ನ ಕೈಟಿನ್ ಅಂತ ಒಂದು ಕೈಟಿನೇಸ್ ಅಂತ ಒಂದು ಪ್ರೋಟೀನ್ ಇರುತ್ತೆ, ಅದು ಬ್ರೇಕ್ ಮಾಡುತ್ತೆ. ನಂತರ ನೀವು ಫ್ಲೆಶನ್ನು ಡಿಸಾಲ್ವ್ ಮಾಡುವಂಥ ಎನ್ಸೈಮ್ ಇರುತ್ತೆ. ಅದಾದ ನಂತರ ಅದನ್ನು ಡೈಜೆಸ್ಟ್ ಮಾಡಿ ಆ ಹುಳನ ಹೊರಗೆ ಹಾಕುವಂಥ ಮೆಕ್ಯಾನಿಸಮ್ ಇದೆ, ಆ ಸತ್ತ ಕಾರ್ಕಾಸ್ನ.
ಹ್ಮ್
ಸೊ ಅಷ್ಟು ಮೆಕ್ಯಾನಿಸಮು ಒಳಗಡೆ ನಡೆಯುತ್ತೆ, ಇದರ ಲಿಡ್ ಮುಚ್ಕೊಂಡಿರುತ್ತೆ. ಒಂದು ಸಲ ಇದೆಲ್ಲ ಕ್ರಿಯೆ ಮುಗಿದ ಮೇಲೆ ಅದ್ರದ್ದು ಕ್ರಿಯೆ ಕ್ಲೋಸ್ ಆಗುತ್ತೆ. ಡ್ರಾಸೆರಾ ಅಂತ ಒಂದು ಇಬ್ಬನಿ ಗಿಡ ಅಂತ ಹೇಳ್ತೀವಿ ಅದು. ಆ ಡ್ರಾಸೆರಾದಲ್ಲಿ ಈ ಹೊಳೆಯುವಂತಹ ಈ ಮುತ್ತಿನ ಥರ ಇರುತ್ತೆ, ಇದಕ್ಕೆ ತುಂಬ ಅಟ್ರಾಕ್ಟ್ ಆಗುತ್ತೆ, ಅದಕ್ಕೂ ಸಹಿತ ಒಳ್ಳೆ ವಾಸನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಇದು ಏನೋ ಹೊಳಿತಾ ಇದೆ ಅಂತ ಹೇಳಿ ಏನಾದರೂ ಬಂದು ಅದ್ರ ಮೇಲೆ ಕೂತ್ಕೋತು, ಏನೋ ಒಂದು ನನಗೆ ನೆಕ್ಟಾರ್ ಸಿಗುತ್ತೆ ಅಂತ ಆಸೆಗೆ ಬಂದು ಕೂತ್ಕೊಂಡ್ರೆ ಅದ್ರ ಕಾಲಿಗೆ ಅಂಟು ಹತ್ತು ಶುರು ಆಗುತ್ತೆ. ಒಂದು ಸಲ ಅಂಟು ಹತ್ತಿರೋದು ಶುರು ಮಾಡಿದರೆ ಯಾವುದೇ ಕಾರಣಕ್ಕೂ ಅದು ಬಿಡಿಸ್ಕೊಳ್ಳೋಕ್ಕಾಗಲ್ಲ. ಅದ್ರ ಟೆಂಟೆಕಲ್ಸ್ ನಿಧಾನವಾಗಿ ಸುತ್ಕೋತಾ ಬರುತ್ತೆ. ಆ ಎಂಟೈರ್ ಕೀಟನ ಕಾಂಪ್ರೆಸ್ ಮಾಡಿ ಅದರಲ್ಲಿರುವಂತಹ ಎಲ್ಲ ಒಂದು ಪ್ರೋಟೀನನ್ನು ಹೀರ್ಕೊಂಡ ನಂತರ ಅದನ್ನು ವಾಪಸ್ ಸುರುಳಿ ಬಿಟ್ಟಾಗ ಬಿದ್ದು ಹೋಗುತ್ತೆ ಅದು.
ಓಹೋ.
ಅದೇ ರೀತಿ ಕೋಬ್ರಾ ಲಿಲ್ಲಿ ಅಂತ ಒಂದಿರುತ್ತೆ, ಅದು ಸಹಿತ ಹಾಗೆ. ನೀವು ಒಂದು ಸಲ ಅದು ಈ ಕಿಟಕಿ ಇದ್ದ ಹಾಗಿರುತ್ತೆ, ಬೆಳಕು ಕಾಣ್ತಾ ಇರುತ್ತೆ, ನಾವು ಬೆಳಕು ಇದೆಯೇನೋ ಅಂತ ತಿಳ್ಕೊಂಡು ಇದು ಒಳಗಡೆ ಹೋಗಿ ಜಾರಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಸುತ್ತಾಡ್ತಿರುತ್ತೆ, ಸುಸ್ತಾಗಿ ಬಿದ್ದು ಹೋಗ್ಬೇಕದು.
ಹ್ಮ್. ಓಹೋ.
ಆದರೆ ಅದು ಒಂದು ಸಲ ಒಳಗೆ ಹೋದರೆ ಹೊರಗೆ ಬರೋಕ್ಕೆ ಸಾಧ್ಯ ಇಲ್ಲ. ಇನ್ನೂ ಒಂದು ಇರುತ್ತೆ, ಬ್ಲ್ಯಾಡರ್ ವರ್ತ್ ಅಂತ ಇರುತ್ತೆ, ಆ ನೀರಿನಲ್ಲಿ ಆಗುವಂಥದ್ದು.
ಹ್ಮ್.
ಈಗ ನೀರಿನಲ್ಲಿ ಹರಡಿರುವಂಥದ್ದು ಸಾಧಾರಣವಾಗಿ ಒಂದು ಕಪ್ ಆಕಾರದಲ್ಲಿರುತ್ತೆ. ಅದು ಈಗ ಯಾವ್ದಾರ ಹುಳುಗಳು ಜಾ ಅಲ್ಲಿ ಇಲ್ಲಿ ತೇಲ್ತಾ ಬಂತು ಅಂದರೆ ಒಂದೇ ಸಲಿಗೆ ನಾವು ಸುಳಿಲಿ ಸಿಕ್ಕಾಕೋತೀವಿ ಅಂತ ಹೇಳ್ತೀವಲ್ಲ, ಆ ಥರ ಸಡನ್ನಾಗಿ ಸಕ್ ಮಾಡುತ್ತೆ. ಆ ನೀರು ಸಮೇತ ಆ ಹುಳ ಒಳಗೆ ಬಂದು ಬೀಳುತ್ತೆ, ನೀರೆಲ್ಲ ಫಿಲ್ಟ್ರಾಗಿ ಹೋಗುತ್ತೆ, ಹುಳ ಮಾತ್ರ ಒಳಗಡೆ ಉಳಿಯುತ್ತೆ.
ಹ್ಮ್ ಹ್ಮ್.
ಯಾವುದೇ ಕೀಟಗಳಾಗಲಿ, it is so perfect in nature.
ಹ್ಮ್.
ಒಂದು ಸಾರಿ ಅದ್ರ ಕೈಗೆ ಸಿಕ್ತು ಅಂದರೆ ಸಾಧಾರಣವಾಗಿ ಆಚೆ ಹೋಗೋಕ್ಕೆ ಸಾಧ್ಯ ಇಲ್ಲ. ವೀನಸ್ ಫ್ಲೈ ಟ್ರ್ಯಾಪ್ ಅನ್ನೋ ಒಂದು ನಾವು ನಾರ್ತ್ ಕ್ಯಾರೋಲಿನಾ ಸೌತ್ ಕ್ಯಾರೋಲಿನಾದಲ್ಲಿ ಹೇಳಿದ್ನಲ್ಲ, ಅಲ್ಲಿ ಅದು ಎಷ್ಟು ಚೆನ್ನಾಗಿರುವಂಥದ್ದು ಅಂದರೆ ಅದಕ್ಕೆ ಒಂದು ಟ್ರಿಗರಿಂಗ್ ಪಾಯಿಂಟ್ ಇರುತ್ತೆ. ಎಷ್ಟು ಪರ್ಫೆಕ್ಟಾಗಿ ನೇಚರ್ ಇವಾಲ್ವ್ ಆಗಿದೆ ಅಂದರೆ ಅದು ಈಗ ಮಳೆ ಹನಿನೂ ಬೀಳುತ್ತೆ, ಓಪನ್ ಇರುತ್ತೆ ಎಲೆ, ಅದ್ರ ಒಳಗಡೆ ಮಳೆ ಹನಿನೂ ಬೀಳುತ್ತೆ, ಬೇಡವಾದ ಕಸ ಕಡ್ಡಿನೂ ಬೀಳುತ್ತೆ, ಆದರೆ ಅದು ಯಾವತ್ತೂ ಸಹಿತ ಮುಚ್ಕೊಳ್ಳಲ್ಲ.
ಹ್ಮ್. ಹ್ಮ್.
ಬಂದು ಕೂತಾದ ಕೂಡಲೇ ಒಂದು ಕೂದಲಿಗೆ ಅದು ತಾಕಿದ ಕೂಡಲೇ ಒಂದು ಎಲೆಕ್ಟ್ರಿಕಲ್ ಸಿಗ್ನಲ್ ಕ್ರಿಯೇಟ್ ಆಗುತ್ತೆ, ಒಂದು ಇಂಪಲ್ಸ್ ಕ್ರಿಯೇಟ್ ಆಗುತ್ತೆ. ಅಷ್ಟಕ್ಕೆ ಅದು ಎನರ್ಜಿ ವೇಸ್ಟ್ ಮಾಡ್ಕೊಳ್ಳೋದಿಲ್ಲ, ಮುಚ್ಚಿ.
ಹ್ಮ್.
ಇನ್ನೊಂದು ಪಕ್ಕದಲ್ಲಿ ಹೇರ್ ಇರುತ್ತೆ, ಅದಕ್ಕೆ ತಾಗಬೇಕದು, ಆ ಮೂಮೆಂಟ್ ಆಗಬೇಕದು.
ಹ್ಮ್. ಹ್ಮ್.
ಆ ಮೂಮೆಂಟ್ ಆದರೆ ಮಾತ್ರ ಅದು ಜೀವ ಇರೋ ವಸ್ತು ಅಂತ ನಮಗೆ ಆ ಪರ್ಟಿಕ್ಯುಲರ್ ಇದಕ್ಕೆ ಗೊತ್ತಾಗುತ್ತೆ.
ಓಕೆ. ಹ್ಮ್.
ಆವಾಗ ಮಾತ್ರ ಅದು ವಿತಿನ್ ಟ್ವೆಂಟಿ ಸೆಕೆಂಡ್ಸು ಪಟ್ ಅಂತ ಮುಚ್ಕೊಂಡ್ಬಿಡುತ್ತೆ.
ಓಕೆ.
ಒಂದು ಸಲ ಮುಚ್ಕೊಂಡ್ರೆ it is A trap, ಯಾವುದೇ ಕಾರಣಕ್ಕೂ ಆಚೆ ಹೋಗ್ಲಿಕ್ಕಾಗಲ್ಲ.
ಹ್ಮ್.
ಅದಾದ ನಂತರ ಸುಮಾರು ಒಂದು ದಿನ ಎರಡು ದಿನ ಆದಮೇಲೆ ಬ್ರೇಕ್ ಡೌನ್ ಆಗುತ್ತೆ. ಸುಮಾರೊಂದು ಟೂ ತ್ರೀ ಡೇಸ್ ಆದಮೇಲೆ ನಿಧಾನಕ್ಕೆ ಓಪನ್ ಆಗಿ ಅದು ಏನೂ ಇಲ್ಲದೆ ಇರುವಂತಹ ಒಂದು ಸ್ಕೆಲಿಟನ್ ಆಚೆ ಬೀಳುತ್ತೆ.
ಹ್ಮ್.
ಇಷ್ಟು ಪರ್ಫೆಕ್ಟಾಗಿ ಅದು ಟ್ರ್ಯಾಪ್ ಮೆಥಡ್ ಅಂತ ಕರಿತೀವಿ ನಾವು.
ಸಾಮಾನ್ಯ ನಮ್ಮ ಕಲ್ಪನೆಯಲ್ಲಿ ಇರೋದೇನಂತಂದರೆ ಮರಗಿಡಗಳು ಏನು ಫೋಟೋಸಿಂಥಸಿಸ್ಸಿಂದ ತಮಗೆ ಬೇಕಾದಂಥ ಆಹಾರವನ್ನು ತಗೊಳ್ಳುತ್ತೆ ಅಂತ. ಈ ಗಿಡಗಳಲ್ಲಿಯೂ ಫೋಟೋಸಿಂಥಸಿಸ್ ಅನ್ನೋದು ನಡೆಯುತ್ತಾ?
ಹೌದು ಹೌದು, ಇದರಲ್ಲೂ ಸಹಿತ ದ್ಯುತಿ ಸಂಶ್ಲೇಷಣಾ ಕ್ರಿಯೆ ನಡೆಯುತ್ತೆ, ಫೋಟೋಸಿಂಥಸಿಸ್ ಆಗುತ್ತೆ. ಸಾಧಾರಣವಾಗಿ ನಾವು ನೀರು ಮತ್ತು ಬೆಳಕು, ಸನ್ಲೈಟು, ಕಾರ್ಬನ್ ಡೈಆಕ್ಸೈಡು ಇವುಗಳನ್ನು ಉಪಯೋಗಿಸ್ಕೊಂಡು ಫೋಟೋಸಿಂಥಸಿಸ್ ಆಗುವಂಥ ಕ್ರಿಯೆ ಇದು ಸಹಿತ ಆಗುವಂಥದ್ದು ಇದರಲ್ಲಿ ಸೇಮ್ ಅದೇ ಥರ ಇರುತ್ತೆ.
ಹ್ಮ್. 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 ಹ್ಮ್.
ಆದರೆ ಪರ್ಟಿಕ್ಯುಲರಾಗಿ ಅದು ಬೆಳೆಯುವಂತಹ ಜಾಗದಲ್ಲಿ ನೈಟ್ರೋಜನ್ ಮತ್ತು ಫಾಸ್ಫರಸ್ಸು ಇಲ್ಲದೆ ಇರುವಂಥದ್ದು ಅಥವಾ ಕಡಿಮೆ ಇರುವಂಥದ್ದಕ್ಕೆ ಮಾತ್ರ ಇದು ಸಬ್ಸ್ಟಿಟ್ಯೂಟ್ ಆಗಿ ಕೀಟಗಳನ್ನು ತಿನ್ನುವಂಥದ್ದು. ಅದರ್ವೈಸ್ ಫೋಟೋಸಿಂಥಸಿಸ್ is perfect, ಅದರಲ್ಲಿ ಹಾಗೇ ಆಗುತ್ತೆ ಫೋಟೋಸಿಂಥಸಿಸ್.
ಹ್ಮ್. ಹ್ಮ್ ಹ್ಮ್. ಜನರಿಗೆ ಈ ಒಂದು ವಿಚಾರದ ಬಗ್ಗೆ ಆಸಕ್ತಿ ಬಂತು ಅಂತಂದರೆ ಬಹುಶಃ ಅವ್ರ ಕಾಡಲ್ಲಿ ಅದನ್ನು ಹುಡ್ಕೊಂಡು ಹೋಗಲಿಕ್ಕೆ ಸಾಧ್ಯ ಇಲ್ಲ ನನ್ನ ತಿಳುವಳಿಕೆ ಮಟ್ಟಕ್ಕೆ.
ಹೌದು,
ಹೇಗೆ ಪ್ರಾಣಿಗಳಿಗೆ ಈಗ ಮೃಗಾಲಯಗಳಿದೆಯೋ ಹಾಗೆ ಈ ಗಿಡಗಳಿಗೂ ಏನೋ ಒಂದು ಪ್ರತ್ಯೇಕವಾದಂತಹ ಜಾಗ ಈ ಥರದ್ದೇನಾದರೂ ಮಾಡಿದಾರಾ?
ಕರೆಕ್ಟ್. ಹಾಂ ಹೌದು, ಈಗ ಮೇಘಾಲಯದಲ್ಲಿ ಒಂದು ಜಾಗ ಇದಕ್ಕೆ ಅಂತಲೇ ಡೆಡಿಕೇಟ್ ಮಾಡಿದ್ದಾರೆ. ನೆಫೆಂತಿಸ್ ಖಾಸಿಯಾನ ಅಂತ ಒಂದು ಹೇಳಿದ್ನಲ್ಲ, ಈ ಸ್ಪೀಶೀಸು ಇದು ತುಂಬ ಹೈಲಿ ಪ್ರೊಟೆಕ್ಟೆಡ್ ಸ್ಪೀಶೀಸ್ ಇದು.
ಹ್ಞೂ ಹ್ಞೂ
ಇದಕ್ಕೋಸ್ಕರನೇ ಅಂತಲೇ ಬಾಗ್ಮರ ಪಿಕ್ಚರ್ ಪ್ಲಾಂಟ್ ಸ್ಯಾಂಚುರಿ ಅಂತ ಹೇಳಿ ಒಂಥರ ಸದರ್ನ್ ಗ್ಯಾರೋ ಹಿಲ್ಸ್ ಏರಿಯಾದಲ್ಲಿ ಮಾಡಿರುವಂಥದ್ದನ್ನು ಕಾಣ್ತೀವಿ.
ಹ್ಞೂ
ಅದು ಪ್ರೊಟೆಕ್ಟೆಡ್ ಏರಿಯಾ, ಅದಕ್ಕೂ ಸಹಿತ ಇಕೋ ಸೆನ್ಸಿಟಿವ್ ಝೋನ್ ಅಂತ ಡಿಕ್ಲೇರ್ ಆಗಿದೆ ಇವಾಗ.
ಹ್ಞೂ
ಅದನ್ನು ವೈಲ್ಡ್ ಲೈಫ್ ಪ್ರೊಟೆಕ್ಷನ್ ಆ್ಯಕ್ಟಲ್ಲೂ ನಾವು ಸಂರಕ್ಷಣೆ ಮಾಡ್ತಾ ಇರೋದ್ರಿಂದ ಇದನ್ನು ಹೈಲಿ ಎಂಡೇಂಜರ್ಡ್, ಇದನ್ನು ನಾವು ಸೈಟೀಸ್ ತೊಗೊಂಡ್ರೆ ಅಪೆಂಡಿಕ್ಸ್ ಒನ್ನಲ್ಲಿದೆ ಇದು.
ಹ್ಞೂ
So it is a highly protected species ಅಂತ ನಾವು ಮಾಡುವಂಥದ್ದು. ಈ ಬೇರೆ ದೇಶಗಳಲ್ಲೆಲ್ಲ ಇದನ್ನು ಇಂಟರ್ನ್ಯಾಷನಲ್ ಕಾರ್ನಿವೋರಸ್ ಪ್ಲಾಂಟ್ ಸೊಸೈಟಿ ಅಂತಲೇ ಇದೆ.
ಓಹೋ.
ಆಸ್ಟ್ರೇಲಿಯಾದಲ್ಲೂ ಇದೆ, ಅಮೇರಿಕಾದಲ್ಲೂ ಇದೆ. ಅಲ್ಲಿ ಎಲ್ಲ ಇದನ್ನು ಹವ್ಯಾಸಿ ಒಂದು ಇದಾಗಿ ತೊಗೊಂಡಿದ್ದಾರೆ. ಅದನ್ನು ಮನೆಗಳಲ್ಲೂ ಪಾಟ್ನಲ್ಲಿ ಬೆಳೆಯುವಂಥದ್ದು ಇದೆ.
ಹ್ಞೂ
ನಾವು ಹೇಳಿದಾಗೆ ಈಗ ನಾವೆಲ್ಲ ಆಲ್ ಆಲ್ ಔಟ್ ಹಾಕ್ತೀವಿ ಸೊಳ್ಳೆ ಬರುತ್ತೆ ಅಂತ ಹೇಳಿ, ಅದು ಅಡ್ವರ್ಟೈಸ್ಮೆಂಟಲ್ಲಿ ಬಾಯಿ ತೆಗೆಯುತ್ತೆ, ಮುಚ್ಕೊಳ್ಳುತ್ತೆ ಈ ಥರ.
ಹ್ಞೂ
ಅದು ವಿನಸ್ ಫ್ಲೈ ಟ್ರ್ಯಾಪ್ನು ಸಹಿತ ಆ ಥರ ಬೆಳೆಯುವಂಥ ಪದ್ಧತಿ ಇದೆ.
ಓಕೆ.
ಹವ್ಯಾಸಿಯವರು ಸಹಿತ ಕಲೆಕ್ಟರ್ಸ್, ಪ್ಲಾಂಟ್ ಕಲೆಕ್ಟರ್ಸ್ ಇರ್ತಾರೆ.
ಹ್ಞೂ
ಬಟ್ ನಮ್ಮಲ್ಲಿ we have banned it because of the rarity of the species.
Okay, rarity ಹೌದು. ಈಗ ನೋಡಿ, ಪ್ರಾಣಿ ಹುಟ್ಟುತ್ತೆ, ಗಿಡ ಎಲ್ಲಾದರೂ ಹುಟ್ಟಬಹುದಲ್ವಾ?
ಹೌದು
ಹೌದಪ್ಪ, ನನ್ನ ತಿಳುವಳಿಕೆ ಇಲ್ಲದೇನೆ ನನ್ನ ಮನೆಯಲ್ಲಿ ಇಂಥದ್ದೊಂದು ಅಥವಾ ನನ್ನ ಮನೆ ಗಾರ್ಡನ್ನಲ್ಲಿ ಇಂಥದ್ದೊಂದು ಬೆಳೆದಿದೆ ಅಂತಂದರೆ ಅವ್ರು ಏನು ಮಾಡಬೇಕು ಅಂತ?
ಹೌದು. ಅಲ್ಲಿ ಅಲ್ಲಿ ಏನಾಗುತ್ತೆ ಅಂದರೆ, ಈಗ ನಾನು ಹೇಳಿದೆ ಕೆಲವೊಂದು ಏರಿಯಾದಲ್ಲಿ ಬೆಳೆಯುವಂತಹದ್ದು ಈ ಕೀಟಹಾರಿ ಸಸ್ಯಗಳ ಹೆಸರನ್ನು ನಾನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ ಅಂತ ಹೇಳಿದೆ.
ಹ್ಞೂ
ಯಾಕೆ ಅಂದರೆ ಏನಾಗುತ್ತೆ, ಜನ ಪದೇ ಪದೇ ಹೋಗುವಂಥದ್ದಲ್ಲಿಗೆ ಅದನ್ನು ಸಂಗ್ರಹಣೆ ಮಾಡುವಂಥದ್ದು, ಅದನ್ನು ಬಂದು ನಾನು ಮತ್ತೆ ಸಾಕ್ತೀನಿ ಅಥವಾ ಅದನ್ನು ಬೆಳೆಸ್ತೀನಿ ಅನ್ನುವಂಥ ಹವ್ಯಾಸ ಶುರು ಆಗಿಬಿಟ್ರೆ ಇರುವಂತಹ ಕಡಿಮೆ ಪ್ರಭೇದಗಳಲ್ಲೂ ಅದು ನಶಿಸಿ ಹೋಗ್ತದೆ.
ಹ್ಞೂ ಹ್ಞೂ
ಹಾಗಾಗಿ ಆ ದೃಷ್ಟಿಯಿಂದ ನಾವು ಅದನ್ನು ಪ್ರೊಟೆಕ್ಟ್ ಮಾಡಿ ಮನೆಗಳಲ್ಲಿ ಬೆಳೆಸೋದು, ತರೋದು, ಮಾಡೋದು, ವ್ಯಾಪಾರ ಅಂಥ ದೃಷ್ಟಿಯಲ್ಲಿ ನಾವು ಮಾಡೋದಿಲ್ಲ.
ಹ್ಞೂ ಹ್ಞೂ
ಅದನ್ನು ಬ್ಯಾನ್ ಮಾಡಿದ್ದಾರೆ. ನಾವು ಇರುವಂಥ ಡೈವರ್ಸಿಟಿ, ನಾನು ಹೇಳೋದು ಸುಮ್ಮನೆ ನಡ್ಕೊಂಡು ಹೋದರೆ ಸಾಕು, ಇದು ನಶಿಸಿ ಹೋಗುತ್ತೆ.
ಆಹಾ. ಅಲ್ಲ, ಸಹಜ.
ಹಾಗೆ ಹೌದು,
ನನ್ನ ಪ್ರಶ್ನೆ ಏನಂದರೆ, ಈಗ ನಿಮ್ಮ ತಿಳುವಳಿಕೆ ಇಲ್ಲದೆ ನಿಮ್ಮ ನಿಮ್ಮ ತಿಳುವಳಿಕೆ ಇಲ್ಲದೆ ನಿಮ್ಮ ಇದರಲ್ಲಿ ಬೆಳೀತು ಅಂತ ಅಂದ್ಕೊಳ್ಳಿ, ಅದನ್ನು ಗುರುತಿಸೋದು ಹೇಗೆ ಅಂತ?
ಹಾಂ, ತಪ್ಪಾಗ್ತದೆ ಅದು. ಹೌದು ಹೌದು, ಹಾಂ, ಅದು ಭಾಳ ಸೂಕ್ಷ್ಮ. ಈ ವೆಸ್ಟರ್ನ್ ಘಾಟ್ನಲ್ಲೆಲ್ಲ ನೀವು ಹೋದರೆ ತುಂಬ ಅದಕ್ಕೆ ಸೂಕ್ಷ್ಮದ ಕಣ್ಣುಗಳು ಬೇಕು.
ಹಾಂ. ಹ್ಞೂ ಹ್ಞೂ
ಅಂದರೆ ಭಾಳ ಚಿಕ್ಕ ಗಿಡ, ಶ್ರಬ್ ಒಂದು ಮೂವತ್ತು ಸೆಂಟಿಮೀಟ್ರ್ ಇಪ್ಪತ್ತು ಸೆಂಟಿಮೀಟ್ರ್ ಬೆಳೆಯುವಂಥ ಸಣ್ಣ ಸಣ್ಣ ಪಿಕ್ಚರ್ಗಳು, ಅದರಲ್ಲಿ ಬೀಳುವಂಥದ್ದು ಸಣ್ಣ ಕೀಟಗಳು.
ಹ್ಞೂ
ಸೊ ಅದನ್ನು ಐಡೆಂಟಿಫೈ ಮಾಡೋದೇ ದೊಡ್ಡ ಕಷ್ಟ, ಬೇಡ.
ಬೇಡ ಅಂತ.
ಹಾಗೆ ಇದ್ದರೆ ಸಂರಕ್ಷಣೆಯಾಗಿ ಡೈವರ್ಸಿಟಿ ಉಪಯೋಗ ಆಗುತ್ತಲ್ಲ. ಈಗ ಸೊಳ್ಳೆಗಳ ಸಂಖ್ಯೆನೂ ಕಡಿಮೆ ಆಗಬಹುದು.
ಹ್ಞೂ ಹ್ಞೂ ಅಲ್ವಾ?
ಹಾಗಾಗಿ ಹೌದು
ಓಕೆ. ಹಾಗಾಗಿ ಇಷ್ಟೊತ್ತು ಬಂದು ಕಾರ್ಯಕ್ರಮದಲ್ಲಿ ಈ ವಿಶೇಷ ಏನು ಸಬ್ಜೆಕ್ಟ್ ಇದು, ಯಾಕಂದರೆ ಬಹಳ ರೇರೆಸ್ಟ್ ಆಫ್ ರೇರ್, ಅವು ಕೂಡ ರೇರ್, ನೀವು ಮಾಡಿದಂತಹ ಮಾತುಗಳು ಕೂಡ ಬಹಳ ರೇರ್ ಆಗಿತ್ತು.
ಹೌದು.
ಹಾಗಾಗಿ ಧನ್ಯವಾದಗಳು ಸರ್ ಕಾರ್ಯಕ್ರಮಕ್ಕೆ.
Thank you, ಧನ್ಯವಾದಗಳು ಸರ್, thank you.